Hello guys, welcome back to my YouTube channel Inthi nimma Shruti. Guys, ಈ ವಿಡಿಯೋನಲ್ಲಿ ಬಂದು ನಾವು ಗೌರಿ ಗಣೇಶ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ಹಾಗೆ ನಮ್ಮ ಗಣೇಶ ಹೇಗೆ ಕಾಣ್ತಾ ಇದ್ದ ಅಂತ ತೋರಿಸ್ತೀನಿ ಬನ್ನಿ. ಮೊದಲು ನಾವು ಮನೆಯಿಂದ ಹೊರಟಿದ ತಕ್ಷಣ ಅಕ್ಕನ ಮನೆಗೆ ಹೋದ್ವಿ. ಎರಡನೇ ಅಕ್ಕ ದೊಡ್ಡ ಅಕ್ಕ ಇಬ್ಬರು ಇನ್ವೈಟ್ ಮಾಡಿದರು. ದೊಡ್ಡಕ್ಕನ ಮನೆಗೆ ಹೋಗಿ ಅಲ್ಲಿಂದ ಇಬ್ಬರು ಚಿಕ್ಕಕ್ಕನ ಮನೆಗೆ ಹೋದ್ವಿ. ಅಲ್ಲಿ ಅರ್ಶಿನ ಕುಂಕುಮ ತೊಗೊಂಡು ಆಮೇಲೆ ಅಮ್ಮ ಮನೆಗೆ ಹೊರಡೋಣ ಎಲ್ಲರೂ ಒಟ್ಟಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಎರಡನೇ ಅಕ್ಕನ ಮನೆದು ಹೋದ್ವಿ, ಫಸ್ಟ್ನೇ ಅಕ್ಕನ ಮನೆದು ಮುಗೀತು. ಹಾಗೆ ನಮ್ಮ ಪುಟ್ಟಲಕ್ಷ್ಮಿ ಅಂತೂ ಕುಂಕುಮ ಇಟ್ಕೊಳ್ಳೋಕೆ ಯಾವಾಗಲೂ ರೆಡಿಯಾಗಿರುತ್ತೆ. ಸೊ ಪುಟ್ಟಲಕ್ಷ್ಮಿಗೂ ಕುಂಕುಮ ಅರಿಶಿನ ಎಲ್ಲ ಇಟ್ಟು ಅಲ್ಲಿಂದ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ಅಮ್ಮ ಮನೆಗೆ ರೀಚ್ ಆದ್ವಿ. ಗೌರಿ ಹಬ್ಬಕ್ಕೆ ಅಮ್ಮನ ಮನೆಗೆ ಹೋಗೋದು ಅಂದ್ರೆ ಸ್ಪೆಷಲ್ಲು. ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ, ನಮ್ಮಮ್ಮಂಗಂತೂ ತುಂಬಾ ಖುಷಿ ಆಯಿತು ಎಲ್ಲರೂ ಹೋಗಿದ್ದು. ಸ್ವಲ್ಪ ಹೊತ್ತು ಹಾಗೆ ಕಾಫಿ ಕುಡಿತಾ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಗಲೇ 9 o'clock ಆಗಿ ಹೋಯಿತು. ಊಟ ಮಾಡೋಣ ಅಂತ ಎಲ್ಲ ಊಟಕ್ಕೆ ರೆಡಿ ಆದ್ವಿ. ಅಷ್ಟರಲ್ಲಿ ರಿತಿಕ್ಕು ಮತ್ತು ದೀಕ್ಷಾನು ಇಬ್ಬರೂ ಏನೋ ಮಾಡ್ತಾಯಿದ್ರು, ವಿಡಿಯೋಸ್ ಮಾಡಿಕೊಂಡು ಇಬ್ಬರು ಆಟ ಆಡ್ತಾಯಿದ್ರು. ಸೊ ಅದಾಯಿತು, ಊಟ ಆಯಿತು, ಮಲ್ಕೊಳ್ಳೋಣ ಅಂತ ಮಲ್ಕೊಂಡ್ವಿ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ವಿ. ಮಮ್ಮಿ ನೀವೆಲ್ಲ ಅಡುಗೆ ಮನೆಯಲ್ಲಿ ಅಡುಗೆ ನೋಡ್ಕೊಳ್ಳಿ, ನಾನು ಪೂಜೆದೆಲ್ಲ ರೆಡಿ ಮಾಡ್ಕೋತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಪಲಾವ್ ಮಾಡೋಣ ಅಂತ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ವಿ. ಮಕ್ಕಳಂತೂ ತುಂಬಾ ತೀಟೆ ಮಾಡ್ತಾಯಿದ್ರು, ಏನೂ ಮಾಡೋಕೆ ಬಿಡ್ತಾ ಇರಲಿಲ್ಲ. ಅಷ್ಟರಲ್ಲಿ ನೋಡೋ ಅಷ್ಟರಲ್ಲೇ ನಮ್ಮ ಮನೆ ಗಣಪತಿ ಹಾಗೆ ಗೌರಮ್ಮ ಬಂದರು. ಸರಿ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಳ್ಳೋಣ ಅಂತ ನೋಡ್ತಾ ಇದ್ವಿ. ಯಾವ ಕಲರ್ ತಂದಿದ್ದಾರೆ, ಏನು ತಂದಿದ್ದಾರೆ ಅಂತ ನೋಡ್ತಾ ಇದ್ವಿ. ತೆಗೆದ್ರು, ಆಮೇಲೆ ಆರತಿ ಮಾಡಿದರು. ನಮ್ಮ ದೀಕ್ಷಾ ಅಂತೂ ಡೆಕೋರೇಷನ್ ಮಾಡೋಕ್ಕೆ ತುಂಬ ಎಕ್ಸೈಟ್ ಆಗಿದ್ಲು. ಫ್ಲವರ್ಸ್ ಎಲ್ಲ ಕಟ್ ಮಾಡಿಕೊಂಡು ನಾನೇ ಮಾಡ್ತೀನಿ, ದೇವ್ರ ಮುಂದೆ ರಂಗೋಲಿ ಬಿಡ್ತೀನಿ ಫ್ಲವರ್ನಲ್ಲೇ ಅಂತ. ಪ್ರಣು ಅಂತೂ ದೇವ್ರಿಗೆ ಯಾವಾಗ ರೆಡಿ ಮಾಡೋಣ ಯಾವಾಗ ರೆಡಿ ಮಾಡೋಣ ಅಂತ ಕೇಳ್ತಾನೇ ಇದ್ಲು. ಸರಿ ಸ್ಟಾರ್ಟ್ ಮಾಡಿದ್ರು ರೆಡಿ ಮಾಡೋದು. ಎಲ್ಲ ಮಕ್ಕಳು ಮಮ್ಮಿ ಇಬ್ಬರನ್ನೇ ಸೇರ್ಕೊಂಡು ಮಾಡಿದ್ರು.
ಹಾಗೆ ನಮ್ಮಮ್ಮ ಬಾಗ್ನ ಏನೇನು ಇಡಬೇಕು ಗೌರಮ್ಮಂಗೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಪಲಾವ್ ಮಾಡಿಬಿಡೋಣ ಅಂತ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಂಡು ಪಲಾವ್ ಮಾಡ್ತಾಯಿದ್ವಿ. ಗೌರಮ್ಮ ಬಂದು ಯಾವಾಗಲೂ ಗಣೇಶನ ಬಲಗಡೆನೇ ಇರಬೇಕು, ಸೊ ಬಲಗಡೆನೇ ಇಟ್ಟರು. ಗಣೇಶನಿಗೆ ತುಂಬ ಪ್ರಿಯವಾದದ್ದು ಬಂದು ಅದು ಗೆಜ್ಜೆ ವಸ್ತ್ರ ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ. ಅದನ್ನು ಹಾಕುವಾಗ ಏನು ಬೇಡ್ಕೊಂಡು ಹಾಕಿದ್ರೂ ಅದಾಗತ್ತೆ ಅಂತ. ಗಣೇಶನ ಇಡುವಾಗ ಯಾವಾಗಲೂ ಹೊಸದೊಂದು ವಸ್ತ್ರ ತರಬೇಕು ಗಣೇಶನಿಗೆ, ಅಂದರೆ ಟವಲ್ಲು. ಅದು ಕೆಂಪುದಾಗಲಿ ಬಿಳಿದಾಗಲಿ ಎರಡರಲ್ಲಿ ಯಾವುದಾದ್ರೂ ಒಂದು ಹೊಸದು ವಸ್ತ್ರ. ಆಮೇಲೆ ಜನ್ವಾರ, ಇದೆರಡನ್ನೂ ತರಲೇಬೇಕು ಪ್ರತಿ ಬಾರಿನೂ. ಹಾಗೆ ಹೂವೆಲ್ಲ ಇಟ್ಟು ದೇವರಿಗೆ ರೆಡಿ ಮಾಡಾಯಿತು. ಬಟ್ ಆದರೆ ನಾವು ದೇವರಿಗೆ ತುಳಸಿ ಇಟ್ಬಿಟ್ಟಿದ್ರು. ಬಟ್ ಆ್ಯಕ್ಚುಲಿ ಗಣೇಶನಿಗೆ ತುಳಸಿ ಇಡಬಾರ್ದಂತೆ, ಅದು ನಮಗೆ ಸಡನ್ನಾಗಿ ಗೊತ್ತಾಗಲಿಲ್ಲ, ಕನ್ಫ್ಯೂಸ್ ಆಗಿ ಮಕ್ಕಳು ಇಟ್ಬಿಟ್ಟಿದ್ರು. ಸೊ ಆಮೇಲೆ ಅಮ್ಮ ತೆಗೆದ್ರು, ತುಳಸಿ ತೆಗೆದ್ಬಿಟ್ಟು ಗರಿಕೆ ಇಟ್ಟರು. ನಮ್ಮನೆಯಲ್ಲಿ ತಿಂಡಿ ಬಂದು ಕಡುಬು, ಎಳ್ಳುಂಡೆ, ಹಾಗೆ ಕರ್ಜಿಕಾಯಿ ಎಲ್ಲ ಮಾಡಿದರು. ಎಲ್ಲನೂ ನೈವೇದ್ಯಕ್ಕೂ ಇಟ್ವಿ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ವಿ. ತುಳಸಿನ ತೆಗಿತಾಯಿದ್ರು ನಮ್ಮಮ್ಮ, ಇಡಬಾರ್ದು ಅಂತ. ಫೈನಲಿ ನಮ್ಮ ಗಣೇಶ ರೆಡಿ ಆಯಿತು. ದೀಪ ಹಚ್ಕೊಳ್ಳೋಣ ಅಂತ ದೀಪ ಹಚ್ಚೋಕ್ಕೂ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಸೈಡಲ್ಲಿರೋದನ್ನೆಲ್ಲ ಅಂತ ಕ್ಲೀನ್ ಮಾಡ್ಕೋತಾ ಇದ್ವಿ. ಎಳ್ಳುಂಡೆ ಮೇಲೆ ಜೇನುತುಪ್ಪ ಹಾಕಬೇಕಂತೆ ಯಾವಾಗಲೂ. ಗಣೇಶನಿಗೆ ಎಳ್ಳುಂಡೆ ಜೇನುತುಪ್ಪ ಅಂದರೆ ತುಂಬ ಇಷ್ಟ ಅಂತೆ. ಹಾಗೆ ಕಡುಬಿಗೆ ತುಪ್ಪ ಹಾಕೋಬೇಕಂತೆ. ತುಪ್ಪ ಹಾಕಿ ಕಡುಬು ನೀಡಿ, ಎಳ್ಳುಂಡೆ ಮೇಲೆ ಜೇನುತುಪ್ಪ ಹಾಕಿಡಿ. ಫೈನಲಿ ಗಣೇಶನೂ ರೆಡಿ ಆಯಿತು. ನನ್ನ ತಮ್ಮ ಪೂಜೆ ಮಾಡೋಕ್ಕೂ ಸ್ಟಾರ್ಟ್ ಮಾಡ್ದ.
ಪೂಜೆ ಎಲ್ಲ ಮುಗೀತು. ಸರಿ ಊಟ ಮಾಡೋಣ, ಎಲ್ಲ ಒಟ್ಟಿಗೆ ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ವಿ. ಊಟ ಮಾಡಿ ರೆಸ್ಟ್ ಮಾಡೋಷ್ಟರಲ್ಲಿ ಸಂಜೆ ಆಗೇ ಹೋಯಿತು. ನಾವು ಒಂದೇ ದಿನಕ್ಕೆ ಗಣೇಶ ಬಿಡೋದ್ರಿಂದ ಸಂಜೆ ಬಿಟ್ಬಿಡೋಣ ಅಂತ ಆರತಿ ಮಾಡ್ಕೋತಾ ಇದ್ವಿ. ಮಹಾಮಂಗಳಾರತಿ ಮಾಡ್ಕೊಂಡು ಪ್ರಸಾದ ಮಾಡಿರೋದನ್ನೆಲ್ಲ ಎಲ್ಲರಿಗೂ ಕೊಟ್ಟು, ಹಾಗೆ ಗಣೇಶನ ಬಿಡೋದಕ್ಕೆ ಅದು ಡ್ರಮ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನಮ್ಮ ಏರಿಯಾನಲ್ಲಿ ಟ್ರ್ಯಾಕ್ಟರ್ ಬರ್ತಾಯಿತ್ತು, ಆದರೆ ಈ ವರ್ಷ ಕಳಿಸಿರಲಿಲ್ಲ BBMP ಅವ್ರ ಕಡೆಯಿಂದ. ಸೊ ನಾವು ಡ್ರಮ್ಮಲ್ಲೇ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡ್ವಿ. ಗಣೇಶನ್ನ ಬಿಡುವಾಗ ಫಸ್ಟು ಗೌರಮ್ಮಂಗೆ ಪೂಜೆ ಮಾಡ್ಕೊಂಡು ಗೌರಮ್ಮನ ಬಿಡಬೇಕಂತೆ, ಆ ನಂತರ ಗಣೇಶನ ಬಿಡಬೇಕು. ಸೊ ಪೂಜೆ ಮಾಡ್ಕೊಳ್ಳೋಣ ಅಂತ ಫೈನಲಾಗಿ ಪೂಜೆ ಮಾಡ್ಕೋತಾ ಇದ್ವಿ.
ಹಾಗೆ ಗಣೇಶನ ಬಿಡುವಾಗ ಕಡುಬುನು ಜೊತೆಯಲ್ಲಿ ಗಣೇಶನ ಕೊಡಬೇಕಂತೆ. ಬಾಳೆ ಎಲೆಯಲ್ಲಿ ಕಡುಬುನಿಟ್ಟು ಅದೇ ನೀರೊಳಗಡೆ ಹಾಕಿದ್ವಿ. ಹಾಗೆ ಗೌರಮ್ಮಂಗೂ ಅಷ್ಟೇ, ಅದಕ್ಕೇನು ಬಾಗ್ನ ಎಲ್ಲ ಇಟ್ಟಿದ್ವೋ, ಮಡ್ಲಕ್ಕಿ ಕೊಟ್ಟಿದ್ವೋ ಅದನ್ನು ಜೊತೆಯಲ್ಲಿ ಅದಕ್ಕೆ ಹಾಕಿದ್ವಿ. ಸೊ ಫೈನಲಿ ಎಲ್ಲ ಮುಗೀತು, ಊಟ ಎಲ್ಲ ಆಯಿತು. ಹಾಗೆ ಮಮ್ಮಿ ಬಾಗ್ನ ಕೊಡ್ತೀನಿ ಕುತ್ಕೋ ಅಂತ ಹೇಳಿದ್ರು. ಅರ್ಶಿನ ಕುಂಕುಮ ತೊಗೊಳ್ಳೋಣ ಅಂತ ತಗೋತಾ ಇದ್ವಿ. ನಮ್ಮ ಹತ್ರ ಏನೇ ಇದ್ದರೂ ಎಷ್ಟೇ ಇದ್ದರೂ ಗೌರಿ ಹಬ್ಬಕ್ಕೆ ಅಮ್ಮ ಕೊಡೋ ಬಾಗ್ನ, ಅಮ್ಮ ಕೊಡೋ ಸೀರೆ, ಅದು ಗ್ರ್ಯಾಂಡ್ ಸೀರೆನೋ ಸಿಂಪಲ್ ಸೀರೆನೋ, ಬಟ್ ಆದರೂ ಅಮ್ಮನ ಕಡೆಯಿಂದ ಒಂದು ಸೀರೆ ಕೊಡ್ತಾ ಇದ್ದಾರೆ ಅಂದರೆ ಅದು ಏನೋ ಒಂಥರ ಖುಷಿ. ಗೌರಿ ಹಬ್ಬ ಅಂದ್ರೇ ಒಂಥರ ಸ್ಪೆಷಲ್. ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಗಂಡನ ಮನೇಲಿ ನೀವು ಚೆನ್ನಾಗಿದ್ದರೆ ತವ್ರ ಮನೇಲಿ ನಾವಿಲ್ಲಿ ನೆಮ್ಮದಿಯಾಗಿರ್ತೀವಿ ಅಂತ. ಅದು ಎಷ್ಟು ನಿಜ ಅಲ್ವಾ? ಹಾಗೆ ಎಲ್ಲನೂ ಜೊತೆಯಲ್ಲೇ ಹೊರಡೋಣ ಅಂತ ಅಕ್ಕನೂ ಬಾಗ್ನ ಕುಂಕುಮ ಎಲ್ಲ ತೊಗೊಂಡ್ರು. ಸರಿ ಒಟ್ಟಿಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇವ್ರು ಬಂದು ನಮ್ಮ ಮನೆ ಪುಟ್ಟ ಗೌರಮ್ಮಂದಿರು, ದೀಕ್ಷು, ಕನಸು, ಪ್ರಣು.
ಹಾಗೆ ಮಮ್ಮಿ ಡ್ಯಾಡಿ ಹತ್ರನೂ ಆಶೀರ್ವಾದ ತೊಗೊಂಡ್ವಿ ಹೊರಡೋಣ ಅಂತ. ಎಲ್ಲರೂ ಆಶೀರ್ವಾದ ತೊಗೊಂಡು ಅಲ್ಲಿಂದ ಹೊರಟ್ವಿ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸರಿ ನಮ್ಮ ಮನೆಗೆ ಹೋಗೋಣ ಅಂತ ಹೊರಟು ಬಂದ್ವಿ. ನಮ್ಮ ಏರಿಯಾ ಗಣೇಶ ಇದು. ತುಂಬಾ ಚೆನ್ನಾಗಿ ಮಾಡಿದರು. ಯೂಶ್ವಲಿ ತುಂಬ ಚಿಕ್ಕದಾಗಿಡ್ತಾಯಿದ್ರು, ಈ ಸಲ ಸ್ವಲ್ಪ ದೊಡ್ಡದಾಗಿಟ್ಟಿದ್ರು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೂ ಗಣೇಶನ ಬಿಡ್ತಾಯಿದ್ರು, ಬಿಡಲಿಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ರಿತಿಕ್ ಅಂತೂ ಈ ಸೌಂಡ್ ನೋಡಿದ್ರೆ ವೈಬ್ರೇಷನ್ನು, ಡ್ಯಾನ್ಸ್ ಮಾಡಬೇಕು ಡ್ಯಾನ್ಸ್ ಮಾಡಬೇಕು ಅಂತ ಹಠ ಮಾಡ್ತಾ ಇರ್ತಾನೆ. ಬಟ್ ಆದರೂ ಯಾಕೋ ಭಯ ಪಟ್ಕೊಂಡು ನನ್ನ ಹತ್ರನೇ ಇದ್ದ, ಇಲ್ಲ ನಾನು ಹೋಗಲ್ಲ ಅಮ್ಮ ಮುಂದೆ ಅಂತ ಹೇಳ್ಕೊಂಡು. ಇಷ್ಟು ನಮ್ಮನೆ ಗೌರಿ ಗಣೇಶ ಹಬ್ಬದ ವಿಡಿಯೋ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.